ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News 24x7ಗೆ ಸ್ವಾಗತ. ಡಿಜಿ ಇಮೇಜ್ನಲ್ಲಿ ಛಾಯಾಗ್ರಹಣ ಸಾಧಕರಿಗೆ ಗೌರವ ಲಕ್ಷ್ಮೀನಾರಾಯಣ ಭಟ್. ಕೆಪಿಎ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀನಾರಾಯಣ ಭಟ್ ಇವರು ಮಾತನಾಡಿ, ಬರುವ ಏಪ್ರಿಲ್ 11, 12 ಮತ್ತು 13ರಂದು ಬೆಂಗಳೂರಿನಲ್ಲಿ ನಡೆಯಲಿರುವ ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ವತಿಯಿಂದ ಡಿಜಿ ಇಮೇಜ್ 2025ರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಛಾಯಾಗ್ರಾಹಕರು ಭಾಗವಹಿಸಬೇಕೆಂದು ಕೆಪಿಎ ಜಂಟಿ ಕಾರ್ಯದರ್ಶಿ ಲಕ್ಷ್ಮೀನಾರಾಯಣ ಭಟ್ ಕರೆ ನೀಡಿದರು. Jamkhandi ನಗರದ ಛಾಯಾಗ್ರಾಹಕರ ಭವನದಲ್ಲಿ ಡಿಜಿ ಇಮೇಜ್ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಈ ಮಹಾ ಸಮ್ಮೇಳನವು ವೃತ್ತಿಪರ ಛಾಯಾಗ್ರಾಹಕರಿಗೆ ವಿಶಿಷ್ಟ ಅವಕಾಶವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಂಗವಾಗಿ ವೃತ್ತಿಪರ ಛಾಯಾಗ್ರಾಹಕರನ್ನ ಕಾರ್ಮಿಕ ಇಲಾಖೆಯಲ್ಲಿ ಉಚಿತವಾಗಿ ನೋಂದಣಿ ಮಾಡಿಕೊಡಲಾಗುವುದು. ಅಂಚೆ ಇಲಾಖೆಯ ಅಪಘಾತ ವಿಮೆ ನೋಂದಣಿ, ಛಾಯಾಗ್ರಾಹಕರ ಸುರಕ್ಷಾ ನಿಧಿ ಯೋಜನೆ, ಉಚಿತ ಆರೋಗ್ಯ ತಪಾಸಣೆಗಳನ್ನು ಸೇರಿದಂತೆ ಹಲವು ಸುಧಾರಿತ ಸೇವೆಗಳನ್ನು ಒದಗಿಸಲಾಗುತ್ತೆ. ಹಳೆಯ ಕ್ಯಾಮೆರಾ ಮತ್ತು ಫೋಟೋಗ್ರಫಿ ಉಪಕರಣಗಳನ್ನು ಮಾರಾಟ ಮಾಡುವ ವಿಶೇಷ ಅಭಿಯಾನವನ್ನು ಕೂಡ ಆಯೋಜಿಸಲಾಗಿದೆ. ಇದು ವೃತ್ತಿಪರ ಛಾಯಾಗ್ರಾಹಕರಿಗೆ ತಮ್ಮ ಹಳೆಯ ಉಪಕರಣಗಳನ್ನು ಮಾರಾಟ ಮಾಡುವ ಮತ್ತು ಹೊಸ ಉಪಕರಣಗಳನ್ನು ಪಡೆದುಕೊಳ್ಳುವ ವೇದಿಕೆಯಾಗಲಿದೆ. ಛಾಯಾಗ್ರಹಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ರಾಜ್ಯದ ಪ್ರತಿಯೊಬ್ಬ ಗಣ್ಯ ಛಾಯಾಗ್ರಾಹಕರಿಗೆ ಛಾಯಾ ಸಾಧಕ ಪ್ರಶಸ್ತಿ ಮತ್ತು ಪ್ರತಿ ತಾಲೂಕಿನ ಒಬ್ಬ ಗಣ್ಯ ಛಾಯಾಗ್ರಾಹಕರಿಗೆ ಛಾಯಾಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಕಾರ್ಯಕ್ರಮದ ವೇಳೆ ನೂತನ ರಾಜ್ಯ ಸಮಿತಿ ನಿರ್ದೇಶಕರಾಗಿ ಆಯ್ಕೆಯಾದ ವಿಠ್ಠಲ ಎಸ್ ಹಿರೇಮಠ ಮತ್ತು ನೂತನ ಜಿಲ್ಲಾಧ್ಯಕ್ಷರಾಗಿ ಜಗದೀಶ್ ಅಂಬಿಗೇರ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. Jamkhandi ತಾಲೂಕಿನ ಛಾಯಾಚಿತ್ರ ಗ್ರಾಹಕರ ಸಂಘದ ಅಧ್ಯಕ್ಷರಾದ ಈರನಗೌಡ ಪಾಟೀಲ ಇವರು ಮಾತನಾಡಿ, ಕರ್ನಾಟಕ ರಾಜ್ಯ ಫೋಟೋಗ್ರಾಫರ ಅಸೋಸಿಯೇಷನ್ ವತಿಯಿಂದ ಡಿಜಿ ಇಮೇಜ್ ವಸ್ತು ಪ್ರದರ್ಶನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದರ ಪ್ರಚಾರಕ್ಕಾಗಿ ಕೆಪಿಎ ಬೆಂಗಳೂರು ಇದರ ನಿರ್ದೇಶಕರಾದ ಲಕ್ಷ್ಮೀನಾರಾಯಣ ಭಟ್ ಅವರು ನಮ್ಮ Jamkhandi ತಾಲೂಕಿನ ಛಾಯಾಗ್ರಾಹಕರ ಸಂಘದ ಛಾಯಾಭವನಕ್ಕೆ ಬಂದು ಎಲ್ಲರೂ ಕಾರ್ಯಕ್ರಮಕ್ಕೆ ಬರಬೇಕೆಂದು ಆಹ್ವಾನ ನೀಡಿದರು. ಇದೇ ಸಂದರ್ಭದಲ್ಲಿ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ಜೋಶಿ ಛಾಯಾಗ್ರಾಹಕರ ಸಂಘದ ಉಪಾಧ್ಯಕ್ಷರು ಇವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಮುಜಾಹಿದ ದಿಲಾವರ, ಆನಂದ ಪುಕಾಳೆ, ಸುಭಾಸ ಕಾಸಿದ, ಕಲ್ಯಾಣಪ್ಪ ಎಸ್ ಬಾಂಗಿ, ಶೇಖರ ಹರಕಂಗಿ ಹಾಗೂ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ವರದಿ ಮುಸ್ತಫಾ ನದಾಬ್, ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ಇದು Samata Public News 24x7. ನಮಸ್ಕಾರ.
ಅದು ಓಕೆ ಆಗೋದು. ಹೀಗಾಗಿ ನಮ್ಮ ಶ್ರಮವನ್ನು ನಾವು ಹಾಕಿದ್ದೀವಿ, ನಮ್ಮ ಕೈಯಿಂದ ಖರ್ಚು ಮಾಡಿಕೊಂಡು ಯಾವುದೇ ಮೀಟಿಂಗಿಗೂ ನಮ್ಗೆ ಮೊದಲಾದ್ರೆ ಶಶಿಧರ್ ಇರಬೇಕಾದ್ರೆ ಮೀಟಿಂಗಿಗೆ ಅಲೌನ್ಸ್ ಕೊಡ್ತಿದ್ವಿ. ಅದ್ರ ನಂತರ ಮೀಟಿಂಗ್ ಅಲೌನ್ಸ್ ಅಲ್ಲ, ರೂಮು ನಾವೇ ಮಾಡ್ಕೋಬೇಕಾಗಿತ್ತು. ಒಂದ್ಸತಿ ಬೆಂಗಳೂರಿಗೆ ಹೋದ್ರೆ ಎಷ್ಟು ಖರ್ಚು ಬರ್ಬೋದು ನೋಡಿ, ನಿಮಗೆ ಗೊತ್ತಿದೆ. ಹೋಗೋದು ಈಗ ನಾವೆಂತೂ ನಮ್ಗೆ ಅಂತೂ ಟ್ರೈನ್ ಇಲ್ಲ, ನಾವು ಬಸ್ಸಿಗೆ ಹೋಗ್ಬೇಕು. ಹೋಗಿ ಬಂದು ಮಾಡಕ್ಕೆ 3,000 ರೂಪಾಯಿ ಬೇಕು, ಆಮೇಲೆ ರೂಮಿಗೆ 1,000 ರೂಪಾಯಿ ಬೇಕು, ಮಲ್ಲಿಕಾರ್ಜುನ್ಗೂ ಅಷ್ಟೇ. ಅದೆಲ್ಲ ಸಹಿಸ್ಕೊಂಡ್ವಿ ನಾವು 2-3 ವರ್ಷದಿಂದ. ನಮ್ಮ ದುಡ್ಡು ಎಷ್ಟು ಖರ್ಚಾಗಿರ್ಬೋದು? ಯಾಕೆ ಮಾಡಿದ್ವಿ ಅಂದ್ರೆ ಏನೋ ಒಂದು ನಾವು ನಮ್ಮ ಫೋಟೋಗ್ರಾಫರಿಗೆ ಒಳ್ಳೇದು ಮಾಡಬೇಕು. ದೇವ್ರು ನಮ್ಗೆ ಸದ್ಯಕ್ಕಿಂತೂ ನಮ್ದು ಒಳ್ಳೇದಾಗಿ ಇಟ್ಟಿದ್ದಾನೆ, ನಾವು ನಮ್ದೊಂದು ಸೇವೆ ಅಂತ ಮಾಡೋದು, ನಮಗಲ್ಲಿದೇನು ಬೇಡ. ಆದ್ರೆ ಏನ್ ಮಾಡ್ತೀವಿ ನಾವು ಅಂತಂದ್ರೆ, ಈ ಡಿಜಿ ಇಮೇಜ್ ಟೈಮಲ್ಲಿ ನಾವು ಪ್ರಚಾರಕ್ಕೆ ಏನು ಅಡ್ಡಾಡ್ತೀವಲ್ಲ, ಅದನ್ನು ಸ್ಟ್ರಿಕ್ಟ್ಲಿ ಆಗಿ ವಸೂಲಿ ಮಾಡ್ತೀವಿ ನಾವು, ಸ್ಟ್ರಿಕ್ಟ್ ಆಗಿ ವಸೂಲಿ ಮಾಡ್ತೀವಿ. ಯಾಕೆ ಅಂತಂದ್ರೆ ನಾವು ಅಂದ್ರೆ ಇಂದಿನ ಡಿಜಿ ಇಮೇಜ್ ಟೈಮಲ್ಲಿ ಅದನ್ನ ನಾವೇ ಅದನ್ನ ವಿಷಯ ಇಟ್ವಿ. ನಮ್ಮ ಆ ಸಂದರ್ಭದಲ್ಲಿ ಇದು ನಮ್ಮ ಮೀಟಿಂಗಿಗೆ ಬರೋದು ನೀವು ಕೊಡೋದು ಬೇಡ, 1 ರೂಪಾಯಿನೂ ನಮ್ಗೆ ಕೊಡೋದು ಬೇಡ, ಊಟ ಒಂದು ಹಾಕಿ ಸಾಕು. ಮೊದಲಿನಿಗೆ ನಿಮ್ಗೆ ಹೇಳಿದ್ರೆ ಆಶ್ಚರ್ಯ ಪಡ್ತೀರಾ. ಫಸ್ಟ್ ನಾವು ಅಲ್ಲಿ ಕಮಿಟಿ ಹೋಗಿದಾಗ ಹ್ಯಾಂಗ್ ದುಡ್ಡು ಖರ್ಚು ಹೆಂಗ್ ಹಾಕೋದು ಅನ್ನೋ ವಿಷಯ ಬಂದಾಗ ಯಾರ್ಯಾರಿಗೆ ಬರ್ತ್ಡೇ ಆಗಿದೆ ಬರ್ತ್ಡೇ ಅವರು ಊಟ ಕೊಟ್ಕೊಂಡಿದ್ದೇನೆ ಇದ್ದೆ ನಾನು. ನನ್ನ ಮಗಳ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಿ ಊಟ ಕೊಟ್ಬಿಟ್ಟಿದ್ದೇನೆ. ಯಾಕೆಂತಂದ್ರೆ ಒಂದ್ ದಿವಸನಾದ್ರು KPA ಬಚಾವ್ ಮಾಡೋಣ ಅಂತ 2-3 ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಮಲ್ಲಿಕಾರ್ಜುನ ಒಂದ್ ದಿವಸ ಕೊಟ್ಟ ಹೀಗೆ. ಆದ್ರೆ ಈಗ ಆ ಪರಿಸ್ಥಿತಿ ಇಲ್ಲ, ಈಗ ತುಂಬಾ ಸದೃಢವಾಗಿದೆ. ನಾಗೇಶ್ ಅವರಂತೂ ಅದು ನಾವು ಹೇಳಬಾರ್ದು, ಯಾವ್ಯಾವುದೋ ಕಂಪನಿಗಳನ್ನ ಎಲ್ಲೆಲ್ಲೋ ಹೋಗಿ ಎತ್ತಾಕೊಂಡು ಬಂದು ಆ ಹಣ ತಂದು ಹಾಕಿ ಅವರು ನಿಜವಾಗಿ ಇದು ಗ್ರೇಟ್, ನಾವು ಅದನ್ನ ಹೇಳಬಾರ್ದು. ವಾಮನ ಮೂರ್ತಿ ಮತ್ತೆ ಜೊತೆಗೆ ನಾವು ಬೆಂಬಲಕ್ಕಿದ್ದೇವೆ ಅವರಿಗೆ. ತುಂಬಾ ಅದ್ಭುತವಾದ ಕಳೆದ ವರ್ಷನೇ, ಈಗ ಕಳೆದ ವರ್ಷ DGM ಜೊತೆ ಸಾಧಾರಣ 13-14 ಲಕ್ಷ ರೂಪಾಯಿ ನೆಟ್ ಉಳಿಸಿದೀವಿ ನಾವು. ಸಾಧ್ಯ ಇಲ್ಲ, ಯಾಕಂದ್ರೆ ಹೊರಗಡೆಯಿಂದ ತರಬೇಕು, ಊಟ ಕೊಡ್ಬೇಕು, ಮತ್ತೆ ಮತ್ತೆ 15,000 ಜನಕ್ಕೆ ಊಟ ಕೊಡ್ಬೇಕು, ಕಡಿಮೆ ಖರ್ಚಲ್ಲ ಅದು. ಮಾಡ್ತಾ ಇದ್ದೀವಿ, ಮೋಸ ಅಂತೂ ಮಾಡೋದಿಲ್ಲ. ನಮ್ಮ ಅವಧಿಯಲ್ಲಿ ಏನೇ ನಾವು ಹೊರಬೀಳಬೇಕಾದ್ರೂ ದೇವ್ ಪಿಕ್ಚರ್ ಟು ಪಿಕ್ಚರ್ ಏನಿದೆ ಅಂತ ನಿಮಗೆಲ್ಲ ಕೊಟ್ಟೇನೆ ನಾವು ಕೊಡ್ತೀವಿ. ಇಷ್ಟನ್ನು ಹೇಳ್ತಾ ಇದ್ದೀನಿ. ಈಗ
ಕಾಲು ಬರ್ಲಿ, ತಲೆ ಬಂದಿಲ್ಲ ಅಂದ್ರೆ ಪ್ರಾಬ್ಲಮ್ ಇಲ್ಲ.
ಗಟ್ಟಿಯಾದ
ಅಲ್ಲ, ಅವ್ರಿಗೆ ಹೇಳಿ ಸರ್, ನಾವೇ ನಡೆಸುವ ಅಂತ ಗಟ್ಟಿದಾನ.
ಯಾರಿಗೆ? ಹಾ, ಓಕೆ.
Jamkhandi ತಾಲೂಕಿನ ಛಾಯಾಗ್ರಾಹಕರ ಸಂಘ Jamkhandi ಒಬ್ಬ ಸದಸ್ಯನಾಗಿ, ಒಬ್ಬ ನಿರ್ದೇಶಕನಾಗಿ ಇವತ್ತಿನ ದಿವಸ ಇವತ್ತು ಡಿಜಿ ಇಮೇಜ್ ಕಾರ್ಯಕ್ರಮ ಅಭಿಯಾನಕ್ಕಾಗಿ KPAದಿಂದ ನಿರ್ದೇಶಕರಾದಂಥ ಲಕ್ಷ್ಮೀನಾರಾಯಣ ಭಟ್ ಅವರು ಅಭಿಯಾನಕ್ಕಾಗಿ ಬಂದಿದ್ದರು. ಬರುವ ಏಪ್ರಿಲ್ 11, 12, 13ರಂದು ಕಾರ್ಯಕ್ರಮ ಅರಮನೆ ಮೈದಾನದಲ್ಲಿ ನಡೆಯುವ ಬಗ್ಗೆ ಮಾಹಿತಿ ನೀಡಿದರು. ಜೊತೆಗೆ ತಾಲೂಕಿನ ಅಧ್ಯಕ್ಷರು, ನೂತನವಾಗಿ ಆಯ್ಕೆಯಾದಂಥ ಪದಾಧಿಕಾರಿಗಳು, KPA ಪದಾಧಿಕಾರಿಗಳು ಹಾಗೂ ಸ್ಥಳೀಯ ಅಥವಾ ಹತ್ತಿರದಂಥ ಜಿಲ್ಲೆಯ ಎಲ್ಲ ಅಧ್ಯಕ್ಷರು ಅದರಲ್ಲಿ ಭಾಗವಹಿಸಿದ್ದರು. Jamkhandi ತಾಲೂಕಿನ ಸರ್ವ ಸದಸ್ಯರು, ಪದಾಧಿಕಾರಿಗಳು ಕೂಡ ಇದರಲ್ಲಿ ಭಾಗವಹಿಸಿದ್ದರು. ಇಷ್ಟೇ, ಇದು 11ನೇ ಆವೃತ್ತಿ ಅಂತ ಈ ವಸ್ತು ಪ್ರದರ್ಶನ ಯಶಸ್ವಿಗೊಳಿಸಿದ್ದಾರೆ. ಕರ್ನಾಟಕದಾದ್ಯಂತ KPAದವರು ಇದನ್ನು ಯಶಸ್ವಿಗೊಳಿಸಲು ಕೋರಿದರು. ಇದರ ಜೊತೆಗೆ ಸಂಘದಿಂದ ಆಗುವಂತಹ, KPA ರಾಜ್ಯ ಸಂಘದಿಂದ ಆಗುವಂತಹ ಉಪಯೋಗಗಳನ್ನು ಸಹ ಮಾಹಿತಿಯಾಗಿ ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ಪ್ರತಿ ತಾಲೂಕಿಗೊಬ್ಬ ಛಾಯಾ ಪ್ರಶಸ್ತಿಕಾರನನ್ನು ಆಯ್ಕೆ ಮಾಡುವ ಕುರಿತು ಹೇಳಿದಾಗ Jamkhandiಯಲ್ಲಿ ಶ್ರೀ ಶೇಖರ್ ಹರ್ಕಂಗಿ ಹಾಗೂ ಭಾಂಗಿ ಅವರನ್ನ ಈ ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಿ ಕಳಿಸಿದ್ದೇವೆ. ಅದರ ಜೊತೆಗೆ ಸಂಘವು ನಡೆದುಕೊಂಡು ಬಂದಂಥ ಎಲ್ಲ ವಿಷಯಗಳನ್ನು ಪ್ರಸ್ತಾರವಾಗಿ ತಿಳಿಸಿ ಇತ್ತಿತ್ತಲಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ರಾಜ್ಯ ಸರ್ಕಾರವು ಈ ಕಾರ್ಮಿಕ ಇಲಾಖೆಯಲ್ಲಿ ಈ ಸಂಘಟನೆಯಲ್ಲಿ ನಮ್ಮನ್ನು ಛಾಯಾವೃತ್ತಿಯ ಬಾಂಧವರನ್ನು ಅದರಲ್ಲಿ ಸೇರಿಸಿದ್ದಾರೆ. ಅದರಿಂದ ಆಗುವ ಉಪಯೋಗಗಳನ್ನು ಎಲ್ಲರೂ ಕೂಡ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಶ್ರಮ ಕಾರ್ಡುಗಳು ಕೂಡ ಎಲ್ಲ ತಾಲೂಕುಗಳಿಗೆ ಮಂಜೂರಾತಿ ದೊರೆತಿದೆ. ಇದರಿಂದ ಕರ್ನಾಟಕ ರಾಜ್ಯಾದ್ಯಂತ ಸಂಘಗಳು ಬಲಿಷ್ಠಗೊಳ್ಳೋದ್ರಲ್ಲಿ ಏನೂ ಸಂಶಯವಿಲ್ಲ. ಆದ್ದರಿಂದ ಬರುವ ಈ ಕಾರ್ಯಕ್ರಮಕ್ಕೆ ನಾವು ಎಲ್ಲರೂ ಕೂಡಿಕೊಂಡು ವಸ್ತು ಪ್ರದರ್ಶನ ಅಂದರೆ DG image ಹಬ್ಬಕ್ಕೆ ನಾವು ಸಹ ಭಾಗವಹಿಸ್ತೀವಿ, ತಾವು ಬರಬೇಕು ಅಂತಂದ ಈ ಸಂದರ್ಭದಲ್ಲಿ ತಮಗೆ ಒಬ್ಬ ಸದಸ್ಯನಾಗಿ, ಒಬ್ಬ ನಿರ್ದೇಶಕನಾಗಿ ನಾನು ತಿಳಿಸಿ ಬಯಸುತ್ತೇನೆ.
ಡಿಜಿ ಇಮೇಜ್.
ನಮಸ್ಕಾರ. ನಮ್ಮ
ಒಬ್ಬ ವಿದ್ಯಾರ್ಥಿ ಅವನಿಗೆ ಆಗೆಲ್ಲ ನಾವೇನ್ ಮಾಡ್ತಿದ್ವಿ ಅಂತಂದ್ರೆ, ಅವತ್ತಿಂದು ಖರ್ಚು ಮಾಡ್ಕೋಬೇಕು ಅಂತ ಹೇಳಿ ಎಲ್ಲ ಬೋರ್ಡ್ ಬರೆಯೋದು. ಅವಾಗೆಲ್ಲ ಬೋರ್ಡ್ ಬರೆಯೋದು, ಈಗೆಲ್ಲ ಫ್ಲೆಕ್ಸ್ ಬಂದಿದೆ. ಅವ್ನು ಮೆಜರ್ಮೆಂಟ್ ನಲ್ಲಿ ಬರೆಯೋನು. ಅಂಕೋಲಾ ಕಿರಾಣಿ ಸ್ಟೋರ್ಸ್ ಅಂತ ಆಗ್ಬೇಕು. ಅಂಕೋಲಾ ಕಿ ಅಲ್ಲಿವರೆಗೆ ಅವನ ಮೆಜರ್ಮೆಂಟ್ ಬಂದಾಗೋಯ್ತು. ಮಧ್ಯೆ ಏನೋ ಒಂದು ಬೇಕು, ಮುಂದೆ ಬರಿಬೇಕು. ನಾನು ಕೇಳ್ಕೊಡುವ ಅವನಿಗೆ, ನಾವು ಅಷ್ಟೇ ಕಟಿಂಗ್ ಇದ್ವಿ. ಅಂಕೋಲಾ ಕಿ ಬರಿ, ಮುಂದೆ ರಾಣಿ ಅಂತ ಬರಿ ಅಂತ. ಅದೇನಾಯ್ತು, ಅಂಕೋಲಾ ಕಿ ರಾಣಿ ಅಂತೆಲ್ಲ ಜಗಾಡಕಂದ್ರು. ಪ್ರಿನ್ಸಿಪಾಲ್ ಕರೆದು ಯಾರು ಬಿಟ್ರು, ಅಷ್ಟು ಗೊತ್ತಾಗಲ್ಲ. ಅಂಕೋಲಾ ಕಿ ರಾಣಿ ಅಂದ್ರೆ ಅರ್ಥ ಏನಾಗ್ತಿತ್ತು ಹೇಳಿ ಮತ್ತೆ ಮರು ದಿವಸ ಬೋರ್ಡ್ ಕೊನೆಗೆ ಅವ್ನು ಹೇಳ್ದ, ಆ ಥರ ಕೆಲಸ ನಂದು ಅಂತ. ಅವ್ನು ನಾನು ಹುಡ್ಕೊಂಡು ಬಂದ್ರು, ನಾನು ಸಿಕ್ಲಿಲ್ಲ ಕೈಗೆ ಬೇರೆ. ಅಂದ್ರೆ ಆ ಹಾಸ್ಯಗಳು ಕೆಲವು ಹಾಗಾಗಿ ಹುಟ್ಟುತ್ತೆ ಅಂತ.
ಅಲ್ರಿ, ಇದು ಬರಿಬೇಕಾದ್ರೆ.
ಅವರು ಮುಂದಿನ ಕ್ರಮ ಅವರು ತಗೋತಾರಂತ ಹೇಳ್ತಾರೆ. DG image ಕಾರ್ಯಕ್ರಮ ಭಾಳ.
ಔಟ್ಡೋರ್ ಹೋಗದೆ ಇರ್ಬೋದು, ಸ್ಟುಡಿಯೋದಲ್ಲಿ ಫೋಟೋಗ್ರಾಫ್ ಮಾಡ್ತಾನೆ, ಮಗನ ಆ ಕಡೆ ಕಳಿಸ್ತಾನೆ. ಅವನೊಂದು ಫೋಟೋಗ್ರಾಫರ್, ಅವನು ಸಂಘದ ಸದಸ್ಯ ಆಗಿರ್ತಾನೆ. ಅವನ ಜೀವಕ್ಕೂ ಮೌಲ್ಯ ಇದ್ದೇ ಇರುತ್ತೆ. ಹೀಗಾಗಿ ಅದ್ರ ಆದಷ್ಟು 70 ವರ್ಷಕ್ಕೆ ಲಿಮಿಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅದು ಈ ನಮ್ಮ ಕಾನೂನು ಕಮಿಟಿ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದೆ ಆಲ್ರೆಡಿ.
ಅದನ್ನ ಬ್ರೋಚರ್ ಒಳಗಂತೂ ಏನು ತಿಳಿಸಿಲ್ಲ.
ಅದು ತಿಳಿಸಿಲ್ಲ, ಅದು ತಿಳಿಸಿಲ್ಲ. ಯಾಕೆಂದ್ರೆ ಅದು ಕ್ಲಿಯರ್ ಆದಂತೂ ತಿಳಿಸ್ಲಿಕ್ಕೆ ಆಗಲ್ಲ.
ಸರ್, ಸರ್, ಈಗ ಕೇಳಿ, ನೀವೇನು ಈಗ ನೋಡಿದ್ರಿ ಸರ್, ಅದು ಔಟ್ಲೈನ್ ಅದು.
ಅದಕ್ಕೆ ಈಗ ಆಲ್ರೆಡಿ
ಒಂದ್ ನಿಮಿಷ, ಈಗ ನೀವೇನು ಇದು ನೋಡಿದಿರಲ್ಲ, ಅದೊಂದು ಔಟ್ಲೈನ್, ಹಿಂಗೊಂದು ಕನಸಿದೆ ಅಂತ ತೋರಿಸಿದೀವಿ ಅಲ್ಲಿ. ಇನ್ನೂ ಅದು ಕಾನೂನುಗಳು ಇನ್ನೂ ಇದ್ರಾಗ ವ್ಯತ್ಯಾಸ ಆಗತ್ತೆ ಸರ್.
ಯೋಜನೆ ಮಾಡ್ಬೇಕಾದ್ರೆ ವಿಚಾರ ಮಾಡಬೇಕು.
ವಿಚಾರ ಮಾಡ್ಯಾರ್ರಿ, ಅದಿನ್ನ ಯಾವ್ದು ಫೈನಲ್ ಮಾಡಿಲ್ಲ.
ಹಿಂಗ್ ಯೋಚನೆ ಮಾಡ್ತಾ ಇದೀವಿ ಅಂತ ತೋರಿಸಿದೀವಿ ಅಲ್ಲಿ. ಅದು ಕ್ರಮವಾಗಿರ್ತದೆ, ಯಾರಿಗೂ ಮೋಸ ಆಗಲ್ಲ ಅಂತ ಹೇಳಿ
ಫೈನಲ್ ಮಾಡಿಲ್ಲ.
ಇನ್ನು ನಾಮಕರಣ ಆಗಿಲ್ಲ.
ಬಂದೆ.